ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಗ್ರಾಮೀಣ ಭಾಗದಲ್ಲೂ ಮೇಳೈಸಿದ ರಾಮನಾಮ ಸ್ಮರಣೆ. Athani ತಾಲೂಕಿನ ತಾವಂಶಿ ಗ್ರಾಮದಲ್ಲಿ ದೀಪಗಳಿಂದ ಅಲಂಕಾರಗೊಂಡ ದೇವಸ್ಥಾನ. ಹೌದು, ಇಂದು ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಗ್ರಾಮೀಣ ಭಾಗದಲ್ಲೂ ಕೂಡ ರಾಮರಾಮ ಸ್ಮರಣೆ ಮೇಳೈಸಿದೆ. Athaniಯ ತಾವಂಶಿ ಗ್ರಾಮದ ದತ್ತ ಮಂದಿರ ಹನುಮ ದೇವಸ್ಥಾನದಲ್ಲಿ ಅಭಿಷೇಕ, ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದೆ. ಗ್ರಾಮದ ಬೀದಿ ಬೀದಿಯಲ್ಲಿ ರಂಗೋಲಿ ಜೊತೆ ರಾರಾಜಿಸ್ತಾ ಇದ್ದ ಕೇಸರಿ ತೋರಣಗಳು, ದೀಪಗಳಿಂದ ಅಲಂಕಾರಗೊಂಡ ದೇವಸ್ಥಾನ. ಬೀದಿಯಲ್ಲಿ ಸಹಸ್ರಾರು ಭಕ್ತರೊಂದಿಗೆ ಶ್ರೀರಾಮನ ಫೋಟೋ ಮೆರವಣಿಗೆ ನಡೆದಿದೆ. ಗ್ರಾಮದ ಯುವಕ ಸಂಘಟನೆಗೆ ಆಸ್ತಿಕರಲ್ಲಿ ಅಪಾರವಾದ ಮೆಚ್ಚುಗೆ ವ್ಯಕ್ತವಾಗಿದೆ. ಎಲ್ಇಡಿ ಪರದೆಯಲ್ಲಿ ಅಯೋಧ್ಯೆಯ ನೇರ ಪ್ರಸಾರ ವೀಕ್ಷಿಸಿದ ಸಹಸ್ರಾರು ಭಕ್ತ ಸಮೂಹ ಸಾಯಂಕಾಲ ಭಜನೆ ಪ್ರವಚನ ಕಾರ್ಯಕ್ರಮದ ಜೊತೆ ವಿಶೇಷ ಅನ್ನ ಪ್ರಸಾದ ವ್ಯವಸ್ಥೆ ಕೂಡ ಕಲ್ಪಿಸಿದ್ರು.
ಸುಮಾರು ಒಂದು ಐನೂರು ವರ್ಷಗಳ ಕಾಲದಿಂದ ಒಂದು ಹಿಂದೂಗಳ ಒಂದು ಏನು ಹೋರಾಟ ಇತ್ತು, ಆ ಒಂದು ಹೋರಾಟದ ಕನಸು ಇವತ್ತು ನನಸಾಗಿದೆ. ಈ ಒಂದು ಹೋರಾಟಕ್ಕಾಗಿ ಎಷ್ಟೋ ಒಂದು ಪ್ರಾಣ ತ್ಯಾಗಗಳು ಕೂಡ ಆಗಿದ್ದಾವೆ. ಇವತ್ತು ಒಂದು ಹಿಂದೂಗಳ ಒಂದು ಜಯ ಅಂತ ಹೇಳ್ಬೋದು. ಇವತ್ತು ಒಂದು ಎಲ್ಲ ಒಂದು ಹಿಂದೂ ಸಂಪ್ರದಾಯಗಳ ಪ್ರಕಾರ ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರದಲ್ಲಿ ರಾಮಲಲ್ಲನ ಒಂದು ಮೂರ್ತಿ ಕೂಡ ಪ್ರತಿಷ್ಠಾಪನೆ ಆಗಿದೆ. ಅದಕ್ಕಾಗಿ ಆ ಒಂದು ಹರ್ಷವನ್ನು ನಾವಿಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಒಂದು ಫೋಟೋ ಮೆರವಣಿಗೆ ಆಗಿರೋದು, ಒಂದು ಅನ್ನಪ್ರಸಾದದ ಮುಖಾಂತರ ನಾವಿಲ್ಲಿ ಎಲ್ಲರೂ ಒಂದು ಹರ್ಷಭರಿತರಾಗಿ ಒಂದು ಇಲ್ಲಿ ಆಚರಿಸ್ತಾ ಇದ್ದೀವಿ.
ಇವತ್ತು ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿದೆ. ನಮ್ಮ ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ರಾಮ ಮಂದಿರದ ಹರ್ಷೋದ್ಧಾರವನ್ನು ಬೀದಿ ಬೀದಿಗಳಲ್ಲಿ ಮಾಡಿ ನಾವು ಇವತ್ತು ಸಂತೋಷ ಪಡಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.